ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಪ್ರೈಮ್ ನ್ಯೂಸ್. ನಾನು Shashidhar Bhat. ನೀವು ನೋಡ್ತಾ ಇದ್ದೀರಾ Suddi Tv ಡಿಜಿಟಲ್ ವಾಹಿನಿ. ಇವತ್ತಿನ ಮೂರು ಪ್ರಮುಖ ಸುದ್ದಿಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಈ ಸುದ್ದಿ ಮತ್ತು ಅದರ ವಿಶ್ಲೇಷಣೆ ತಮ್ಮ ಮುಂದೆ. ತಾವು ನನ್ನ ಈ ಒಂದು ಡಿಜಿಟಲ್ ವಾಹಿನಿ ಏನಿದೆ ಅದನ್ನು ನೋಡಿ ಲೈಕ್ ಮಾಡ್ತಾ ಇದ್ದೀರಿ, ತಮಗೆ ಕೃತಜ್ಞತೆಗಳು. ಹಾಗೆಯೇ ಆದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ನನಗೆ ಬೆಂಬಲ ನೀಡಿ. ಇವತ್ತಿನ ಸುದ್ದಿಯ ತಗೋಣ. ಮೂರು ಪ್ರಮುಖ ಸುದ್ದಿಗಳು ಯಾವುವು ಅನ್ನೋದನ್ನು ಮೊದಲು ನಿಮ್ಗೆ ನಾನು ಹೇಳ್ತೀನಿ. ಒಂದು, ರಾಜ್ಯಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಜೆ ಡಿ ಎಸ್ ಸಂಧಾನದ ಬಾಗಿಲು ತೆರೆದಿದೆ. ಸಿದ್ದರಾಮಯ್ಯನವರು ತಮ್ಮ ಹಠವನ್ನು ಬಿಡ್ತಾ ಇಲ್ಲ. ಈ ಬಗ್ಗೆ ನಾನು ವಿಶ್ಲೇಷಣೆ ಮಾಡ್ತೀನಿ. ಹಾಗೆ ಎರಡನೆಯ ಸುದ್ದಿ, ಅದನ್ನು ಕೂಡ ನಿಮಗೆ ನಾನು ಯಾವುದು ಅಂತ ಹೇಳ್ತೀನಿ. ಅದು ಸಚಿವ ನಿರಾಣಿಯವರ ಆಶ್ಚರ್ಯಕರ ಹೇಳಿಕೆ. ಅವರು ವಿಜಯೇಂದ್ರ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಮಾತನ್ನ ಹೇಳಿದ್ದಾರೆ. ಇದರ ಹಿನ್ನೆಲೆ ಏನು? ನಿರಾಣಿ ಯಾಕೆ ಇದಕ್ಕಿದ್ದಾಗ ಮಾತನಾಡಿದ್ರು? ಇದು ಕೂಡ ಕುತೂಹಲಕರ, ಇದ್ರ ಬಗ್ಗೆ ಕೂಡ ಮಾತನಾಡ್ತೀನಿ. ಹಾಗೇನೆ ಇನ್ನೊಂದು, ಗೃಹ ಸಚಿವ ಆರಗ ಜ್ಞಾನೇಂದ್ರ ಇವತ್ತು ದಾವಣಗೆರೆಯಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿದೆಯಾ ಸರಿಯಾಗಿದೆಯಾ ಇಲ್ವಾ ಅದನ್ನು ನೋಡೋಣ. ಮೊದಲನೇದಾಗಿ ರಾಜ್ಯಸಭೆ ಚುನಾವಣೆಗೆ ಸಂಬಂಧಪಟ್ಟ ಸುದ್ದಿ. ಸೊ ಇವತ್ತು ತೀವ್ರ ರೂಪದ ಬೆಳವಣಿಗೆ ನಡೀತು. ಜೆ ಡಿ ಎಸ್ ಪಕ್ಷ ಕಾಂಗ್ರೆಸ್ ಜೊತೆಗೆ ಮಾತುಕತೆ ನಡೆಸೋದಕ್ಕೆ, ಸಂಧಾನಕ್ಕೆ ಬಾಗಿಲನ್ನ ತೆರೆಯಿತು. ಸೊ ಆದರೆ ಇದಕ್ಕೆ ತಕ್ಷಣ ಪ್ರತಿಕ್ರಿಯೆಗಳು ಬೇರೆ ಬೇರೆ ರೂಪದಲ್ಲಿ ಬಂದು, ಒಂದು, ಜೆ ಡಿ ಎಸ್ ಈಗ ಸಂಧಾನದ ಮಾತನ್ನ ಆಡ್ತಾ ಇರುವುದು ಯಾಕೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಸೊ ಆದರೆ ಸಿದ್ದರಾಮಯ್ಯ ತಮ್ಮ ಹಠ ಬಿಡಲಿಲ್ಲ. ರಾಜ್ಯದ ಪ್ರವಾಸದಲ್ಲಿರೋ ಸಿದ್ದರಾಮಯ್ಯ ಹೇಳಿದ್ರು, ಏನೂ ಆಗಲ್ಲ ರೀ, ಏನೂ ಇಲ್ಲ, ನಾಳೆ ಮಧ್ಯಾಹ್ನ ಬೇಕಾದ್ರೆ ನೋಡಿ, ಇದೇನೆ ಪಕ್ಷದ ಹೈಕಮಾಂಡ್ ಹೇಳಿದ್ದಾರೆ, ಎರಡನೇ ಅಭ್ಯರ್ಥಿ ಹಾಕಿ, ನಾನು ಹಾಕಿದ್ದೀನಿ, ನಾವು ಹಾಕಿದ್ದೀವಿ ಅಷ್ಟೇ. ಸೊ ಜೆ ಡಿ ಎಸ್ಗೆ ಧರ್ಮನಿರಪೇಕ್ಷವಾದದ ಬಗ್ಗೆ ಒಟ್ಟು ಇದಿದ್ದರೆ ಅವರೇ ತಮ್ಮ ಅಭ್ಯರ್ಥಿ ವಾಪಸ್ ತಗೊಳ್ಳಿ ಅನ್ನುವ ಮಾತನ್ನ ಹೇಳಿದ್ದಾರೆ. ಆದರೆ ಇಡೀ ಬೆಳವಣಿಗೆ ಈ ಮಾತುಗಳಿಗೆ ಮಾತ್ರ ಸೀಮಿತ ಆಗಿಲ್ಲ, ಇದಕ್ಕೆ ಮೀರಿದ ಬೆಳವಣಿಗೆಗಳು ನಡೀತಾ ಇದೆ. ಯಾಕಂದರೆ ಈ ರಾಜಕೀಯ ಈ ಬೆಳವಣಿಗೆಗಳು ಏನಿರ್ತಾವಲ್ವ, ಅದು ಮೇಲ್ನೋಟಕ್ಕೆ ಕಂಡಂತೆ ಇರಲ್ಲ. ನಾನು ಭಾಳ ಸಂದರ್ಭದಲ್ಲಿ ಹೇಳುವ ಹಾಗೆ ರಾಜಕಾರಣ ಅನ್ನೋದು ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ಲ, ಅದಕ್ಕೆ ಹಲವು ಬಣ್ಣಗಳು, ಕಾಮನ ಬಿಲ್ಲಿದ್ದಾಗೆ. ಯಾರ್ಯಾರು ಯಾರ್ದೋ ಮನೆಗೆ ಹೋಗಿರ್ತಾರೆ, ಸಂಧಾನ ಮಾಡ್ತಾರೆ. ಯಾಕಂದರೆ ಮೂಲಭೂತ ಇದು ತತ್ವ ರಹಿತವಾದ ರಾಜಕಾರಣ, ತತ್ವಬದ್ಧವಾದ ರಾಜಕಾರಣ. ಆದ್ದರಿಂದ ಯಾರು ಯಾರ ಹೆಗಲ ಮೇಲೆ ಆದರೂ ಕೈ ಹಾಕ್ತಾರೆ, ಯಾರು ಯಾರ ಕಿಸೆಗಾದ್ರೂ ಕೈ ಹಾಕ್ತಾರೆ. ಸೊ ಈ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಒಂದು ಅಂಶ ಕಾಣ್ತಾ ಇತ್ತು. ಜೆ ಡಿ ಎಸ್ ಪಕ್ಷ ರಾಜ್ಯ ನಾಯಕರನ್ನು ನಿರ್ಲಕ್ಷಿಸಿ ದೆಹಲಿ ನಾಯಕರ ಜೊತೆ, ಹೈಕಮಾಂಡ್ ಜೊತೆ ಮಾತನಾಡ್ತಾ ಇದ್ರು, ಅದು ಆಗತ್ತೆ ಅಂತ ಅವರು ನಂಬಿದ್ರು. ಆದರೆ ಸಿದ್ದರಾಮಯ್ಯ ತಮ್ಮ ಹಠ ಬಿಡಲಿಲ್ಲ. ಸಿದ್ದರಾಮಯ್ಯನ ಒಳಗಡೆ ಒಂದು ಹಠ ಇದೆ, ಅದು ಗ್ರಾಮಾಂತರ ಪ್ರದೇಶದ ಜನರಿಗೆಲ್ಲ ಇರುತ್ತೆ. ಮತ್ತು ಜೆ ಡಿ ಎಸ್ ಅವರಿಗೆ ಬಹಳ ಹತ್ತಿರದಿಂದ ಗೊತ್ತಿರುವ ಪಕ್ಷ. ಆ ಪಕ್ಷದಲ್ಲಿ ಹಲವು ವರ್ಷಗಳ ಕಾಲ ರಾಜಕಾರಣ ಮಾಡಿದವರು ಸಿದ್ದರಾಮಯ್ಯ. ಸೊ ಹೀಗಾಗಿ ಅವ್ರಿಗೆ ಗೊತ್ತಿತ್ತು, ಅವರು ತಮ್ಮ ಆಟವನ್ನು ಆಡೋದಕ್ಕೆ ಪ್ರಾರಂಭಿಸಿದರು. ಸೊ ಈಗ ಇರುವ ಪ್ರಶ್ನೆ ಅಂದರೆ, ಹೈಕಮಾಂಡ್ ಕ್ಯಾಂಡಿಡೇಟ್ ಹಾಕಿ ಅಂತ ಹೇಳಿದಾಗ ಹಾಕಿದ್ದೀನಿ ಅಂತ ಇವರು ಹೇಳ್ತಾ ಇದ್ದರೆ, ಉಳಿದೆಲ್ಲ ನಾಯಕರು ಬೇರೆ ಬೇರೆ ರೀತಿ ಮಾತನಾಡ್ತಾರೆ ಕಾಂಗ್ರೆಸ್ನ ಒಳಗಡೆ. ಈ ವಿಚಾರದಲ್ಲಿ ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ನ ಒಳಗಡೆ ವಿಭಿನ್ನ ಅಭಿಪ್ರಾಯಗಳು ಕಾಣ್ತವೆ. ಸಿದ್ದರಾಮಯ್ಯನವರು ಅವರದ್ದೇ ಒಂದು ಅಭಿಪ್ರಾಯ, ಉಳಿದಂತೆ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು, ಹಿರಿಯ ನಾಯಕರಾಗಿರುವ ರಾಜ್ಯಸಭಾದ ಪ್ರತಿಪಕ್ಷದ ನಾಯಕರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಹರಿಪ್ರಸಾದ್ ಅವರು, ಇವರ ಅಭಿಪ್ರಾಯ ಬೇರೆ. ಇದು ಈಗ ಸ್ಪಷ್ಟ ಆಗ್ತಾ ಇದೆ. ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳುವುದಕ್ಕೆ ಅಥವಾ ಈಗೇನು ರಾಜ್ಯಸಭೆ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರಿದ್ದಾರೆ ಜೆ ಡಿ ಎಸ್ ಅಭ್ಯರ್ಥಿ, ಅವರಿಗೆ ಬೆಂಬಲ ಕೊಡುವ ಬಗ್ಗೆ ಖರ್ಗೆ ಅವರಿಗೆ ಒಲವಿದೆ ಅನ್ನೋದನ್ನು ನಾವು ನೋಡ್ಬೋದು. ಅದರಂತೆ ಹರಿಪ್ರಸಾದ್, ಡಿ ಕೆ ಶಿವಕುಮಾರ್ ಕೂಡ ಅವರಿಗೆ ವಿರೋಧ ಇಲ್ಲ, ಅವ್ರ ವಿರೋಧ ಪ್ರಶ್ನೆ ಒಂದೇನೆ, ಸಿದ್ದರಾಮಯ್ಯನವರು ಏನಾರು ಹೇಳಿ ನೋಡೋಣ. ಸೊ ಈ ನಡುವೆ ಇವತ್ತು ಕಾಂಗ್ರೆಸ್ ಪಕ್ಷದ ರಾಜ್ಯ ಉಸ್ತುವಾರಿ ಸುರ್ಜೇವಾಲ್ ಅವರು, ರಣದೀಪ್ ಸಿಂಗ್ ಸುರ್ಜೇವಾಲ್ ಅವರು ಜೆ ಡಿ ಎಸ್ನವ್ರಿಗೆ ಒಂದು ಮಾತು ಹೇಳಿದ್ರು, ನಿಮ್ಮ ಅಭ್ಯರ್ಥಿಯನ್ನು ನೀವು ವಾಪಸ್ ತಗೊಂಡು ನಮಗೆ ಬೆಂಬಲ ಕೊಟ್ಬಿಡಿ. ಆದರೆ ಜೆ ಡಿ ಎಸ್ ಯಾವುದನ್ನು ಹಾಗೆ ಈಸಿಯಾಗಿ ಬಿಡಲ್ಲ ಅವರು, ಅವರಿಗೊಂದು ಜಿಗಟುತನ ಇದೆ. ಮತ್ತು ರಾಜಕಾರಣದಲ್ಲಿ ಯಾವ ಸಂದರ್ಭದಲ್ಲಿ ಯಾವ ಪಾನ್ಗಳನ್ನು ಒಗಿಬೇಕು ಅನ್ನೋದು ಗೊತ್ತು. ಆ ಕಾರಣಕ್ಕೆ ಇವತ್ತು ಸನ್ಮಾನ್ಯ ಯಾರು ಕುಮಾರಸ್ವಾಮಿ ಅವರು ಅವರು ಈ ಸಂಧಾನದ ಬಾಗಿಲು ತೆರೆದಿದ್ದು ಯಾಕೆಂದರೆ ಅವರು ಮುನ್ಸೂಚನೆಯನ್ನು ಕೊಟ್ಟರು. ಅಂದರೆ ನಾವು ಈ ಒಂದು ಕೋಮುವಾದಿ ಪಕ್ಷ ಬಿ ಜೆ ಪಿಯನ್ನು ವಿರೋಧಿಸೋದಿದ್ರೆ ನಾವು ಒಂದಾಗಬೇಕು. ಇದೇ ಸ್ಥಿತಿ ಚುನಾವಣೆಯ ನಂತರ ಬಂದರೆ ನಾವು ಹೊಂದಾಣಿಕೆ ಮಾಡ್ಕೊಳ್ಳೇಬೇಕಲ್ವಾ ಅಂತ ಹೊಸ ಪಾನ್, ಹೊಸ ಇದನ್ನು. ಸೊ ಈ ಮೂಲಕ ಈಗ ಆಗದಿದ್ರೆ ಮುಂದೆನೂ ಕೂಡ ಅವಾಗ ಹೇಗೆ ನಾವು ಹೊಂದಾಣಿಕೆ ಮಾಡಿಕೊಳ್ಳುವುದು ಅನ್ನೋ ಪ್ರಶ್ನೆಯನ್ನು ಮುಂದಿಡ್ತಾ ಇಡೀ ಪ್ರಕರಣಕ್ಕೆ ಒಂದು ಬೇರೆ ತಿರುವು ಕೊಡುವಂಥ ಯತ್ನವನ್ನು ಅವರು ಮಾಡಿ. ಆದರೆ ಸಿದ್ದರಾಮಯ್ಯ ಅದೇ ರೀತಿ ಇದ್ರು. ಇವತ್ತು ಹೇಳಿದ್ರು, ನಾವು ಎಂಬತ್ತು ಶಾಸಕರಿದ್ದಾಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಮಾಡಿಲ್ವೇನ್ರಿ, ಇವರನ್ನ ದೇವೇಗೌಡರನ್ನ ಗೌರವದಿಂದ ರಾಜ್ಯಸಭೆ ಕಳ್ಸಿಕೊಟ್ಟಿಲ್ವ ನಾವು ಬೆಂಬಲ ಕೊಟ್ಟು, ಸೊ ಅಂತ ಹೇಳ್ತಾರೆ.
ಆದರೆ ಈ ಜೆ ಡಿ ಎಸ್ನ ಈ ಬದಲಾದ ನಿಲುವು ಅಥವಾ ಸಡಿಲಾದ ನಿಲುವು ಇದೆಯಲ್ಲ, ಅದಕ್ಕೆ ಕಾರಣ ಬಹುಮಟ್ಟಿಗೆ ತಾವು ಸೋಲ್ತೇವೆ ಅನ್ನೋದು, ಅದ್ರ ಜೊತೆಗೆ ತಮ್ಮ ಪಕ್ಷದ ಎಲ್ಲ ಮೂವತ್ತೆರಡು ಶಾಸಕರನ್ನ ಉಳಿಸ್ಕೊಳ್ಳುವುದು ಕಷ್ಟ ಆಗ್ಬೋದು ಅನ್ನೋದು ಕೂಡ ಇದಕ್ಕೆ ಕಾರಣ ಇರಬಹುದು. ಆ ಕಾರಣಕ್ಕಾಗಿ ಭವಿಷ್ಯದ ವಿಚಾರವನ್ನು ಎತ್ತ ವರ್ತಮಾನದಲ್ಲಿ ಲಾಭ ಪಡೆದುಕೊಳ್ಳೋದಕ್ಕೆ J D S is try. So ಈ ಒಂದು ಜೆ ಡಿ ಎಸ್ ಹೇಳಿಕೆ ಬಂದ ಮೇಲೆ, ಕುಮಾರಸ್ವಾಮಿ ಹೇಳಿಕೆ ಬಂದ ಮೇಲೆ ರೇವಣ್ಣವರ ಹೇಳಿಕೆ ಬಂತು. ರೇವಣ್ಣವರು ಕೆಲವು ಮಹತ್ವದ ವಿಚಾರಗಳನ್ನ ಹೇಳಿದ್ರು. ಹಳೇದೆಲ್ಲ ಮರ್ತು ಬಿಡ್ಬೇಕಪ್ಪ, ಸಿದ್ದರಾಮಯ್ಯನವರು ಅಷ್ಟೇ, ನಾವು ಅಷ್ಟೇ, ನಮಗೀಗ ಕೋಮುವಾದಿ ಪಕ್ಷವನ್ನು ಸೋಲಿಸ್ಬೇಕಲ್ವ, ನಾವು ಒಂದಾಗಬೇಕು, ಈ ರೀತಿ ಮಾತಾಡೋದು. ಅದರಿಂದ ಜೆ ಡಿ ಎಸ್ಸಿಗಿನ ಮನಸ್ಥಿತಿ ಒಂದು ಬಹಳ ಸ್ವಾಗತಾರ್ಹವಾದ ಕೋಮುವಾದಿ ಪಕ್ಷವನ್ನು ವಿರೋಧಿಸಬೇಕು ಅಂತ ಈಗ ಅನಿಸ್ತಿದೆಯಲ್ಲ, ಅದು ರಾಜಕೀಯ ಕಾರಣಕ್ಕಾಗೋ ರಾಜಕೀಯ ಲಾಭಕ್ಕಾಗೋ whatever it may be, but ಕೋಮುವಾದಿ ಪಕ್ಷವನ್ನು ಏನಿದ್ರು ನಾವು ಸೇರಿ ಅವ್ರನ್ನ ಸೋಲಿಸಬೇಕು ಅನ್ನುವ ಒಂದು ಮನಸ್ಥಿತಿಗೆ ಜೆ ಡಿ ಎಸ್ ಬಂದಿದೆ. ಇದೇ ಜೆ ಡಿ ಎಸ್ ಬದಲಾವಣೆ, ಅದು ತಾತ್ವಿಕವಾಗಿ ಬದ್ಧತೆಯಿಂದ ಬಂದಿದ್ದೆ ಅಥವಾ ರಾಜಕೀಯ ಕಾರಣಕ್ಕಾಗಿ ಬಂದದ್ದೇ ಅನ್ನೋದು ಬೇರೆ ವಿಚಾರ. ಆದರೆ ಆ ನಿಲುವು ತೋರಿಸೋ ಆ ತಕ್ಷಣ ಪ್ರತಿಕ್ರಿಯೆ ಬಂತು. ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದಿಂದ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂತಹ ಡಿ ಕೆ ಶಿವಕುಮಾರ್ ಕುಮಾರಸ್ವಾಮಿ ಹೇಳಿಕೆಯನ್ನು ಸ್ವಾಗತಿಸಿದರು. ಸೊ ಇದು ಕೂಡ ಕುತೂಹಲಕರವಾದ್ದು. ಅಂದರೆ ಎಲ್ಲೋ ಕಾಂಗ್ರೆಸ್ ಒಳಗಡೆ ಕೂಡ ಜೆ ಡಿ ಎಸ್ಗೆ ಬೆಂಬಲ ಕೊಡೋಣ ಅನ್ನುವ ಒಂದು ಅಭಿಪ್ರಾಯ ಮೂಡ್ತಾ ಇದೆಯಾ ಅಂತ ಅನುಮಾನ ಇದರಿಂದ ಬರುತ್ತೆ. ಯಾಕಂದರೆ ಡಿ ಕೆ ಹೇಳಿದ ಇನ್ನೊಂದು ಮಾತು, ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು, ಯಾವಾಗ ಬೇಕಾದರೂ ಆಗಬಹುದು, ಪಾಲಿಟಿಕ್ಸ್ ಅನ್ನೋದು ಪ್ರೊಬ್ಯಾಬಿಲಿಟಿ ಅನ್ನುವ ಮಾತನ್ನು ಕೂಡ ಡಿ ಕೆ ಅವರು ಆಡಿದ್ರು. ಅಂದರೆ ಸ್ವಲ್ಪ ಮಟ್ಟಿಗೆ ಬದಲಾದ ಮನಸ್ಥಿತಿಯನ್ನು ಅವರು ತೋರಿಸಿದ್ರು. ಹಾಗಿದ್ರೆ ಕಾಂಗ್ರೆಸ್ ಪಕ್ಷ ಏನಿದೆ ಅದು ಜೆ ಡಿ ಎಸ್ ಅಭ್ಯರ್ಥಿಗೆ ಬೆಂಬಲ ಕೊಡುತ್ತಾ? ಇದನ್ನು ಹೇಳುವುದು ಕಷ್ಟ. ಯಾಕೆಂದರೆ ಕಾಂಗ್ರೆಸ್ ಹೈಕಮಾಂಡೇ ಈಗ ಒಂದು ಅಡಗತ್ತರಿಯಲ್ಲಿ ಸಿಕ್ಕಂತಾಗಿದೆ. ಅವರು ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ವಿರೋಧವನ್ನು ನಿರ್ಲಕ್ಷಿಸುವ ಸ್ಥಿತಿಯಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲ. ಸಿದ್ದರಾಮಯ್ಯ ತಮ್ಮ ನಿಲುವನ್ನು ಬದಲಿಸ್ತಾರೆ ಅನ್ನುವ ಸ್ಥಿತಿ ಕೂಡ ಇಲ್ಲ, ಅವರು ಗಟ್ಟಿಯಾಗೇ ಇದ್ದಾರೆ. ಅಂದರೆ ಸಿದ್ದರಾಮಯ್ಯ ಜೆ ಡಿ ಎಸ್ ಜೊತೆ ಏನು ಹೊಂದಾಣಿಕೆ ಬೇಡ ಅಂತ ಹೇಳ್ತಿದ್ದಾರೆ, ಅದನ್ನು ನಿರ್ಲಕ್ಷಿಸಿ ಕೊಡೋ ಅವರಿಗೆ ಜೆ ಡಿ ಎಸ್ ಬೆಂಬಲ ಕೊಡೋಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರು ಬೆಂ ಮನವೊಲಿಸಬೇಕು. ಆದರೆ ಅವರು ಮನವೊಲಿಸುವ ಮನವೊಲಿಸುವುದು ಸುಲಭ ಅಲ್ಲ, ಅವರ ಆ ಸ್ಥಿತಿ ಮನಸ್ಥಿತಿಯಲ್ಲೂ ಇಲ್ಲ. ಆದ್ದರಿಂದ Congress high command is in a fix, ಇನ್ಯಾರೂ ಅಲ್ಲ. ಯಾಕೆಂದರೆ ಇಲ್ಲಿ ಈ ಪ್ರೊಬ್ಯಾಬಿಲಿಟೀಸ್ ನೋಡಿ, ಒಂದೊಮ್ಮೆ ಜೆ ಡಿ ಎಸ್ ಅಭ್ಯರ್ಥಿ ಬಿದ್ದು ಕಾಂಗ್ರೆಸ್ ಅಭ್ಯರ್ಥಿ ಬೀಳೋ ಚಾನ್ಸಸ್ ಜಾಸ್ತಿ, ಬಿದ್ದರೆ ಬಿ ಜೆ ಪಿ ಮೂರನೇ ಅಭ್ಯರ್ಥಿ ಆಯ್ಕೆ.
ಸೊ ಅಂಥ ಸನ್ನಿವೇಶದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬರುವುದಕ್ಕೆ ಕಾಂಗ್ರೆಸ್ ಕಾರಣ ಆಯಿತು ಅನ್ನುವ ಒಂದು ಪ್ರಚಾರ ನಡೆಯುತ್ತೆ. ಅದರಂತೆ ಸಿದ್ದರಾಮಯ್ಯನವರು ಕೂಡ ಈ ಅಪವಾದವನ್ನು ಹೊತ್ತುಕೊಳ್ಳುವುದು ಕಷ್ಟ. ಯಾಕೆಂದರೆ ಬಿ ಜೆ ಪಿಯನ್ನು ಗೆಲ್ಲಿಸಿದ್ರು. ಆಪರೇಷನ್ ಕಮಲ ನಡೆದ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯನವರ ಜೊತೆಗಿದ್ದ ಬಹಳಷ್ಟು ಶಾಸಕರು ಹದಿನಾರು ಜನರಲ್ಲಿ ಹೋದ್ರಲ್ಲ ಬಿ ಜೆ ಪಿಗೆ, ಆಗ ಕೂಡ ಸಿದ್ದರಾಮಯ್ಯ ಹಿಂದಿದ್ರು ಅನ್ನೋ ಆರೋಪ ಬಂದಿತ್ತು. ಅದು ಇಲ್ಲ ಅಂತ ಅವರಿಗೆ ಡಿಫೆಂಡ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಸೊ ಈಗಲೂ ಕೂಡ ಅಂಥ ಒಂದು ಸನ್ನಿವೇಶ ಸೃಷ್ಟಿಯಾದರೆ ಸಿದ್ದರಾಮಯ್ಯ ಅವರ ಮೇಲೆ ಈ ಆರೋಪ ಬರುತ್ತೆ. ಆದರೆ ಸಿದ್ದರಾಮಯ್ಯನವರ ಈಗಿನ ಮನಸ್ಥಿತಿಯನ್ನು ಗಮನಿಸಿದರೆ ಅವರಿಗೆ ಕೋಮುವಾದಿ ಪಕ್ಷವನ್ನು ಸೋಲಿಸುವುದಕ್ಕಿಂತ ಜೆ ಡಿ ಎಸ್ನಲ್ಲಿ ತಮಗಾದ ಅವಮಾನ ನೋವು ಏನಿದೆ ಅದು ಹೆಚ್ಚು ಕಾಡ್ತಾ ಇದ್ದಂಗೆ ಕಾಣ್ತದೆ. ಜೆ ಡಿ ಎಸ್ ಮೇಲಿನ ದ್ವೇಷವೇ ಅವರಿಗೆ ಮುಖ್ಯ ಆಗ್ತಾ ಇದೆಯೇ ಹೊರತು ಬಿ ಜೆ ಪಿಯನ್ನು ಸೋಲಿಸಬೇಕು ಅನ್ನೋದಲ್ಲ ಅನ್ನುವ ವಾತಾವರಣ ಸೃಷ್ಟಿಯಾಗುತ್ತೆ. ಇದನ್ನು ಕೂಡ ಅವರು ಡಿಫೆಂಡ್ ಮಾಡ್ಕೊಳ್ಳೋದು ಕಷ್ಟ, ಒಂದೊಮ್ಮೆ ಬಿ ಜೆ ಪಿ ಮೂರನೇ ಅಭ್ಯರ್ಥಿ ಗೆದ್ದರೆ. ಸೊ ಇದು ಇವತ್ತಿನ ಸನ್ನಿವೇಶ. ಅದರ ಜೊತೆಗೆ ಮುಂದೆ ನೋಡಿ, ಬಹುಮಟ್ಟಿಗೆ ಇನ್ನು ಒಂದು ವರ್ಷದ ಒಳಗಡೆ ಏನು ವಿಧಾನಸಭಾ ಚುನಾವಣೆ ಬರುತ್ತೆ, ಅಲ್ಲಿ B J P absolute majority ಬರುವ ಚಾನ್ಸಸ್ ಕಡಿಮೆ ಇದೆ. ಅವ್ರು ಎಷ್ಟೇ ಕ್ಲೈಮ್ ಮಾಡ್ಕೊಳ್ಳಿ, ಎಷ್ಟೇ ಹಿಜಾಬ್ ಗಲಾಟೆ ಮಾಡಲಿ, ಎಷ್ಟೇ ದೇವಸ್ಥಾನ ಎಲ್ಲೆಲ್ಲಿದೆ ಅಂತ ಹುಡುಕ್ ಹುಡುಕ್ತಾ ಹುಡುಕ್ತಾ ಮಣ್ಣಾಗಿತ್ತಾ ಮಸೀದಿಗಳನ್ನ ಹುಡುಕ್ಲಿ, ಯಾವುದೋ ಜಾಮಿಯಾ ಮಸೀದಿ ಗಲಾಟೆ ಮಾಡಲಿ, ಇದು ಬಿ ಜೆ ಪಿಗೆ ರಿವರ್ಸ್ ಆಗುತ್ತೆ. ಈಗ ಲೇಟೆಸ್ಟ್ ಆಗಿ ಶುರು ಮಾಡ್ಕೊಂಡಿದಾರಲ್ಲ ಚಾಮರಾಜಪೇಟೆ ಈದ್ಗಾ ಮೈದಾನ, ಜನರಿಗೆ ಸಾಕಪ್ಪ ಇವ್ರ ಸಾವಾಸ, ಇವ್ರಿಗೆ ಬೇರೆ ವಿಚಾರಣೆ ಇಲ್ಲ ಅನ್ನೋ ಮನಸ್ಥಿತಿ ಬಂದ್ಬಿಡುತ್ತೆ. ಆವಾಗ ಅದು ಬಿ ಜೆ ಪಿಗೆ ವಿರುದ್ಧವಾಗಿ ಆಗುತ್ತೆ. ಸೊ ಆ ಕಾರಣಕ್ಕೆ ಮುಂದಿನ ಚುನಾವಣೆಯ ನಂತರ ಯಾವುದೇ ಪಕ್ಷಕ್ಕೆ ಬಹುಮತ ಬರದಿದ್ರೆ ಆ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಹತ್ರ ಹೋಗ್ಬೇಕು. ಜೆ ಡಿ ಎಸ್ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿನ ಅನುಭವವನ್ನು ಮರೆತುಬಿಟ್ಟು ಹೋಗ್ತಾರೆ ಹೋಗ್ತಾರೆ ಅವರು ಅವ್ರು ದೇವ್ ಬಾರ್ಗೇನ್. ಆವಾಗ ಬಾರ್ಗೇನ್ ಮಾಡೋದಕ್ಕೆ ಅವ್ರು ಇನ್ನಷ್ಟು ಕಂಡೀಷನ್ ಆಗ್ತಾರೆ. ಮತ್ತು ಅಂಥ ಸನ್ನಿವೇಶದಲ್ಲಿ ಅವರು ಭಾಳ ಸ್ಪಷ್ಟ ಹೇಳೋದಷ್ಟೇ, ಸಿದ್ದರಾಮಯ್ಯನ ಹೊರಗಡೆ ಹಿಡಿಯೋದು. ಆವಾಗ ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗ್ಬೋದು. ಸಿದ್ದರಾಮಯ್ಯನವ್ರನ್ನ ಹೊರಗಿಟ್ಟು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಸರ್ಕಾರ ರಚಿಸುವ ಸ್ಥಿತಿ ಬರ್ಬೋದು. ಅಲ್ಲಿಗೆ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯ ಏನಿದೆ ಆ ಭವಿಷ್ಯ ಅಲ್ಲಿಗೆ ಮುಗಿಯುತ್ತೆ. ಸೊ ಆ ಕಾರಣದಿಂದಾಗಿ ಈಗ ಸಿದ್ದರಾಮಯ್ಯನವರು ಆಲೋಚನೆ ಮಾಡಬೇಕಾಗಿದೆ. ಇವೆಲ್ಲ ಯಾವ ಥಿಂಕ್ it. ಅದಿಲ್ಲದಿದ್ದರೆ ಅವರ ಪ್ರಕಾರ ಈಗ ಜೆ ಡಿ ಎಸ್ ಪವರ್ಫುಲ್ ಆದರೆ ತಮ್ಮ ಮತ್ತೆ ಕಷ್ಟ. ಪವರ್ಫುಲ್ ಈಗ ಆಗಲಿ ಬಿಡಲಿ, ನೆಕ್ಸ್ಟ್ ವಿಧಾನಸಭೆ ಚುನಾವಣೆಯ ನಂತರ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಜೊತೆಯಾಗಿ ಸರ್ಕಾರ ಮಾಡೋ ಸ್ಥಿತಿ ಬಂದರೆ ಸಿದ್ದರಾಮಯ್ಯನವರು ಆಗ ಅವರ ರಾಜಕೀಯ ಭವಿಷ್ಯ ಅಲ್ಲಿಗೆ ಮುಗಿಯುತ್ತೆ. ಜೆ ಡಿ ಎಸ್ ಬಿಡಲ್ಲ.
ಅವರು ಸಿದ್ದರಾಮಯ್ಯನ ಹೊರಗಿಳಿಸ್ಬಿಟ್ಟು ಸರ್ಕಾರ ಮಾಡಿಸ್ತಾರೆ, ಹಾಗೂ ಮುಗಿಯುತ್ತೆ. ಆದ್ದರಿಂದ Congress high command is in a fix. ಅದರಂತೆ ಜೆ ಡಿ ಎಸ್ ಏನಿದೆ, ಜೆ ಡಿ ಎಸ್ ಒಂದು ರೀತಿ ಆಟ ಆಡ್ತಾ ಇದೆ. Siddaramaiah is also in a fix, they are in a problematic situation. Okay, ಎರಡನೇ ಸುದ್ದಿ ಅಂತ ನೋಡೋಣ. ಅದು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಪುತ್ರ ಬಿ ವೈ ರಾಘವೇಂದ್ರ ಅಲ್ಲ, ಬಿ I Vijayendra ಅವರು. ಬಿ I Vijayendra ಅವರನ್ನು ಮುಖ್ಯಮಂತ್ರಿ ಮಾಡುವ, ಮಂತ್ರಿ ಮಾಡುವ ಯತ್ನಗಳೆಲ್ಲ ವಿಫಲ ಆದವು. ಈಗ ಮುಖ್ಯಮಂತ್ರಿ ಮಾಡುವ ಯತ್ನ ಒಳಗಡೆಯಿಂದ ನಡೀತಿರಬಹುದು, ಗೊತ್ತಿಲ್ಲ. ಬಟ್ ಆ ಯಡಿಯೂರಪ್ಪ ಅಟ್ಲೀಸ್ಟ್ ಶಾಸಕರು ಮಾಡಬೇಕು ಅಂತ ಹೇಳಿದ್ದಾರೆ. ಇವತ್ತೇ ಯಡಿಯೂರಪ್ಪ ಬೆಳಗಾವಿಯಲ್ಲೆಲ್ಲ ಮಾತನಾಡಿದ್ರು. ಅವರು ಮುಂದಿನ ಚುನಾವಣೆಯಲ್ಲಿ ವಿಜಯೇಂದ್ರ ಸ್ಪರ್ಧಿಸ್ತಾರೆ ವಿಧಾನಸಭೆಗೆ ಅನ್ನೋ ಮಾತನ್ನು ಹೇಳಿದರು. ಅದರ ಜೊತೆಗೆ ಪ್ರಧಾನಿ ಅವರು ಬಂದು ಕುಟುಂಬಕ್ಕೆ ಒಂದೇ ಟಿಕೆಟ್ ಅಂತ ಹೇಳಿದ್ದಾರೆ ಅನ್ನೋದು ನೆನಪಿಸಿದ್ರು. That means Yediyurappa ನಿವೃತ್ತರಾಗಿ ವಿಜಯೇಂದ್ರ ಶಿಕಾರಿಪುರದಿಂದಲೇ ಬರ್ಬೋದು, ಗೊತ್ತಿಲ್ಲ. ಆದರೆ ಇವತ್ತಿನ ಕುತೂಹಲಕರ ಅಂಶ ಯಾವುದು ಅಂತಂದರೆ, ಸಚಿವ ನಿರಾಣಿ ಅವರು ನೀಡಿರೋ ಹೇಳಿಕೆ. ಅವರು ಹೇಳಿದ್ರು ವಿಜಯೇಂದ್ರ ಮುಂದಿನ ಮುಖ್ಯಮಂತ್ರಿ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ರು. ಅದಾದ ಮೇಲೆ ವಿಜಯೇಂದ್ರ ತನ್ನನ್ನು ಯಾರು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ನನ್ನನ್ನು ಬಿಂಬಿಸಬೇಡಿ ಅಂತ ಮನವಿ ಮಾಡಿದ್ರು, ಅದು ಬೇರೆ. ಆದರೆ ನಿರಾಣಿ ಯಾಕೆ ಹೇಳಿದ್ರು? ನಿರಾಣಿ ಮತ್ತು ಯಡಿಯೂರಪ್ಪ ಕುಟುಂಬದ ನಡುವಿನ ಸಂಬಂಧ ಇತ್ತೀಚಿನ ತಿಂಗಳುಗಳು ಸರಿಯಾಗಿ, ತಿಂಗಳೆಲ್ಲ ವರ್ಷನೇ ಆಯಿತು ಸರಿ ಇಲ್ಲ. ಒಂದು ಕಾಲದಲ್ಲಿ ಯಡಿಯೂರಪ್ಪನಿಗೂ ತುಂಬ ಹತ್ರ ಇದ್ದಂಥ ವ್ಯಕ್ತಿ ನಿರಾಣಿ. ಆದರೆ ಅದು ಬದಲಾದ ಮೇಲೆ ಇಡೀ ರಾಜಕೀಯ ಸನ್ನಿವೇಶದಲ್ಲಿ Nirani played his own game. ಅವರು ಮುಖ್ಯಮಂತ್ರಿ ಆಗಬೇಕು ಯಡಿಯೂರಪ್ಪ ಹೋದ ತಕ್ಷಣ ಅನ್ನೋದಕ್ಕೆ ಸಿಕ್ಕಾಪಟ್ಟೆ ಟ್ರೈ ಮಾಡಿದ್ರು. ಅದ್ರ ಜೊತೆಗೆ ಅಮಿತ್ ಶಾ ಕೇಂದ್ರ ಗೃಹ ಸಚಿವರಿಗೆ ಇವರು ತುಂಬ ಹತ್ತಿರ ಅಂತ ಹೇಳಲಾಗ್ತಾ ಇದೆ. ಟ್ರೈ ಮಾಡಿದ್ರು, ಆಗಿಲ್ಲ. ಬಸವರಾಜ ಬೊಮ್ಮಾಯಿ ಅನ್ನುವ ಒಬ್ಬ ನಿಷ್ಪ್ರಯೋಜಕ ಮುಖ್ಯಮಂತ್ರಿ ಈಗ ಅವರನ್ನು ತಂದು ಕೂಡಿಸು ನಿರಾಣಿ ನೇಪಥ್ಯಕ್ಕೆ ಸೇರಿದ್ರು. ಆದರೆ ನಿರಾಣಿ ಆಗಾಗ ಇಸಿ ತಮ್ಮ ರಾಜಕೀಯ ಸನ್ನಿವೇಶವನ್ನು ತಮಗೆ ಬೇಕಾದ ಹಾಗೆ ಬಳಸಿಕೊಳ್ಳೋದಕ್ಕೆ ಯತ್ನ ಮಾಡ್ತಾನೆ ಇದ್ದ. ಪಂಚಮಸಾಲಿ ಹೋರಾಟದಲ್ಲಿ ಮೊದಲಿದ್ದರು, ನಂತರ ಹೊರಗಡೆ ಬಂದರು, ಅವ್ರ ಹತ್ರ ಜಗಳ ಮಾಡಿದ್ರು ಜಯ ಮೃತ್ಯುಂಜಯ ಸ್ವಾಮಿ ಹತ್ರ, ಎವ್ರಿಥಿಂಗ್ it it. So ಅದಾದ ಮೇಲೆ ಅವರು ಒಂದು ರೀತಿ ಏನು ಗೊತ್ತಾ, ಸೈಲೆಂಟ್ ಆಪ್ರೇಟರ್. ಅವರು ಎಲ್ಲವನ್ನ ಸೈಲೆಂಟಾಗಿ ಮಾಡ್ತಿರ್ತಾರೆ. ಸೊ ಅವರು ಸುಮ್ಮನೆ ಈ ಮಾತನ್ನು ಹೇಳಿಲ್ಲ ಅಂತ ನನಗೆ ಅನಿಸುತ್ತೆ. ಅವ್ರು ಹೇಳೋದಕ್ಕೆ ಎರಡು ಕಾರಣಗಳನ್ನು ನಾನು, ಒಂದು, ಮತ್ತೆ ಯಡಿಯೂರಪ್ಪನವರ ಕುಟುಂಬಕ್ಕೆ ಹತ್ತಿರವಾಗುವ ಒಂದು ಯತ್ನ ಅವರದ್ದು, ಅನುಮಾನನೇ ಇಲ್ಲ. ಎರಡು, ಯಾವಾಗ ವಿಜಯೇಂದ್ರ ಅವರ ಹೆಸರು ಹೇಳಿದ್ರೋ ಆಗ ರಾಜ್ಯ ಬಿ ಜೆ ಪಿಯಲ್ಲಿ ಯಡಿಯೂರಪ್ಪ ವಿರೋಧಿಗಳು ಒಂದಾಗ್ತಾರೆ. Then there will be fight. ಅಂಥ ಸನ್ನಿವೇಶದಲ್ಲಿ ಅಥವಾ ಅಂಥ ಸನ್ನಿವೇಶ ಸೃಷ್ಟಿಯಾದಾಗ ಅದನ್ನು ತಮಗೆ ಬೇಕಾದಾಗ ಬಳಸ್ಕೋಬೋದು. ಇಬ್ಬರು ಜಗಳದ ನಡುವೆ ನಮ್ಮಲ್ಲೊಂದು ಗಾದೆ ಇದೆ, ಇಬ್ಬರು ಜಗಳ ಮೂರನೇವರೆಗೆ ಆಯ ಅಂತ ಒಂದು ಗಾದೆ ಇದೆ. ಸೊ ಇವರಿಬ್ಬರು ಜಗಳದ ಮಧ್ಯೆ ನಾನು ನುಗ್ಬಿಡೋಣ ಅನ್ನೋದು ಇದ್ರೂ ಇರ್ಬೋದು. But is playing his game, ಆಟ ಆಡ್ತಿದ್ದಾರೆ, ಅನುಮಾನನೇ ಇಲ್ಲ. ಅವರದ್ದು ಮುಖ್ಯಮಂತ್ರಿ ಆಗುವ ಕನಸು ನಿರಾಣಿ ಅವರು, ನಾನು ಆಗಲೇಬೇಕು ಅನ್ನುವ ಸ್ಥಿತಿಯಲ್ಲಿದ್ದಾರೆ. ಸೊ ಅದಕ್ಕೆ ಅವರು ಆಟ ಆಡ್ತಿದ್ದಾರೆ. ಅದು ಹೃದಯಾಂತರಾಳದಿಂದ ಬಂದ ಮಾತಲ್ಲ.
ಆ ಮಟ್ಟಿಗೆ ವಿಜೇಂದ್ರ ಮುಖ್ಯಮಂತ್ರಿ ಆಗಲಿ ಅನ್ನೋದು ಒಂದು ಗೇಮ್, ಅದು ಪ್ಲ್ಯಾನ್, ಅದು ಬಿಟ್ಟು ನೋಡೋದು. ಸೊ ಅವ್ರು ಆಗ್ಬಿಡ್ಲಿ ಅಂತ ಹೃದಯ ತುಂಬಿ ಅವ್ರು ಹೇಳ್ತಾರೆ ಅಂತಲೂ ನನಗೆ ಅನ್ಸಲ್ಲ. ಹಾಗೆಯೇ ಇವತ್ತಿನ ಪ್ರೈಮ್ ನ್ಯೂಸ್ನ ಮೂರನೆಯ ಮತ್ತು ಕೊನೆಯ ಸುದ್ದಿ, ಅದು ಗೃಹ ಗೃಹ ಸಚಿವ ಆರಗ ಜ್ಞಾನೇಂದ್ರ ಅವರು ಹೇಳಿರುವಂಥ, ಅವರು ದಾವಣಗೆರೆಯಲ್ಲಿ ಇವತ್ತು ಒಂದು ಮಾತನ್ನು ಆಡಿದ್ರು. ಅದೇನು ಅಂದರೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿದೆ, ಯಾವ ಸಮಸ್ಯೆನೂ ಇಲ್ಲ, ಹಿಜಾಬ್ ಸಮಸ್ಯೆ ಬಗೆಹರಿದಿದೆ, ಎಲ್ಲವನ್ನ ಬಗೆಹರಿಸ್ಬಿಟ್ಟಿದ್ದೀವಿ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಆದರೆ ಒಳಗಡೆ ಬೆಂಕಿ ಹಚ್ಕೊಂಡು ಕುದೀತಾ ಇದೆ ಗಲಾಟೆಗಳ ಮೇಲೆ. ಹಿಜಾಬ್ ಮತ್ತೆ ಪ್ರಮೋದ್ ಮುತಾಲಿಕ್ ಅಲ್ಲೇನೋ ಶಾಸಕರ ಮನೆ ಮುಂದೆ ಪ್ರತಿಭಟನೆ ಅದೇನೋ ಕಾರ್ಯಕ್ರಮ ಶುರು ಮಾಡಿದ್ದಾರೆ, ಜಗದೀಶ್ ಶೆಟ್ಟರ್ ಮನೆ ಮುಂದೆ ಕೂತ್ಕೋತಾರಂತೆ. ಈ ಕಡೆ ಇಲ್ಲಿ ಬೆಂಗಳೂರಿನಲ್ಲಿ ಈದ್ಗಾ ಮೈದಾನ ಸಮಸ್ಯೆಯನ್ನು ಮಾಡಲಾಗಿದೆ. ಅದು ಎಲ್ಲದಕ್ಕಿಂತ ಅವರಿಗೆ ಈಗ ಬೆಂಗಳೂರಿನಲ್ಲಿ ಒಬ್ಬ ಉಗ್ರನ ಬಂಧನ ಆಯಿತು ನೋಡಿ ಅಲ್ವಾ. ಆ ಅವನು ತಾಲಿಬ್ ಹುಸೇನ್ ಅಂತ ಬಂಧನ ಆಯಿತು. ಬೆಂಗಳೂರಿಗೆ ಬಂದು ಒಂದೂವರೆ ವರ್ಷ ಆಗಿತ್ತಲ್ಲ, ಯಾವುದು ಮಸೀದಿಯಲ್ಲೋ ಎಲ್ಲೋ ಇದ್ದ ಅಂತೇಳಿ. ಜಮ್ಮು ಕಾಶ್ಮೀರದ ಪೊಲೀಸರು ಬಂದು ಅವ್ರು ಅರೆಸ್ಟ್ ಮಾಡ್ಕೊಂಡು ಹೋದ್ರು ಅಲ್ವಾ. ಇಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿದ್ದರೆ, ನಮ್ಮ ಗುಪ್ತಚಾರ ಇಲಾಖೆ ಸರಿಯಾಗಿದ್ದರೆ ಇವ್ರಿಗೆ ಮೊದಲೇ ಸಿಗಬೇಕಲ್ವಾ, ಇಲ್ಲೊಬ್ಬ ಉಗ್ರ ಬಂದಿದ್ದಾನೆ ಅಂತ. ಅಂದರೆ ಗುಪ್ತಚಾರ ಇಲಾಖೆ ಸಂಪೂರ್ಣ ವೈಫಲ್ಯ, ಅದು ವಿಫಲವಾಗಿದೆ. ಒಂದೂವರೆ ವರ್ಷದಿಂದ ಒಬ್ಬ ಉಗ್ರ ಇಲ್ಲಿದ್ದಾನೆ ಅಂತ ಅಂದರೆ what you mean by that? ಅದರ ಅರ್ಥ ಏನು? ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗಿದೆ. ಎನಿವೆ, ಸಚಿವರು ಹೇಳಿದ್ದಾರೆ ಕಾನೂನು ವ್ಯವಸ್ಥೆ ಸರಿಯಾಗಿದೆ ಅಂತ, ಸರಿಯಾಗಿರಲಿ ಅಂತ ಆಶಿಸೋಣ. ಇದಾಗಿತ್ತು ಇವತ್ತಿನ ಪ್ರೈಮ್ ನ್ಯೂಸ್. ನಾಳೆ ಮತ್ತೆ ಹಾಜರಾಗ್ತೀನಿ. ಈ ನನ್ನ ಸುದ್ದಿ ವಿಶ್ಲೇಷಣೆ ತಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ಬೆಂಬಲ ನೀಡಿ. ನಮ್ಮ ಈ ಒಂದು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ, ನಿಮ್ಮ ಪ್ರೀತಿ ನನ್ನ ಮನೆ ಇರಲಿ. ನಾನು ಈ ಸ್ವತಂತ್ರ ಪತ್ರಿಕೋದ್ಯಮದ ಧ್ವಜವನ್ನು ಹಾರಿಸ್ತಾ ಇರ್ತೀನಿ, ಸ್ವತಂತ್ರ ಅಭಿಪ್ರಾಯವನ್ನು ತಮಗೆ ತಲುಪಿಸ್ತಾ ಇರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.